ಇಲ್ಲಿ ನೋಡ್ಬೋದು, ಸಿ ಎಸ್ ಐ ಆರ್ನಲ್ಲಿ ಖಾಲಿ ಇರ್ತಕ್ಕಂತಹ ಜೂನಿಯರ್ ಸೆಕ್ರೆಟರಿ ಅಸಿಸ್ಟೆಂಟ್ ಹುದ್ದೆಗಳಿಗೆ ಸ್ನೇಹಿತರೆ, ಇದಕ್ಕೆ ಆನ್ಲೈನ್ ಮುಖಾಂತರ ಇದಕ್ಕೆ ಅರ್ಜಿಗಳನ್ನು ಕರೆದಿರ್ತಾರೆ. ಇದಕ್ಕೆ ಅಪ್ಲಿಕೇಶನ್ ಡೇಟ್ ಸ್ಟಾರ್ಟಿಂಗ್ ನೋಡ್ಬೋದು ಸ್ನೇಹಿತರೆ, ಇಪ್ಪತ್ತೆರಡು ಒಂದು ಎರಡು ಸಾವಿರದ ಇಪ್ಪತ್ತೈದರೊಳಗೆ ಇದು ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಗೈತಿ. ಅಂದ್ರೆ ಇದು ಅಪ್ಲಿಕೇಶನ್ ಡೇಟ್ ಈಗಾಗಲೇ ಸ್ಟಾರ್ಟ್ ಆಗೈತಿ ಸ್ನೇಹಿತರೆ. ಮತ್ತು ಇದಕ್ಕೆ ಅಪ್ಲಿಕೇಶನ್ ಹಾಕಾಕ ಕೊನೆಯ ದಿನಾಂಕ ನೋಡ್ಬೋದು ಇಲ್ಲಿ ಹತ್ತು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದು ಇದು ಕೊನೆಯ ದಿನಾಂಕ ಆಗಿರ್ತೈತಿ. ಇಷ್ಟರೊಳಗೆ ನೀವು ಇದನ್ನು ಆನ್ಲೈನ್ ಮುಖಾಂತರ ಇದಕ್ಕೆ ಅರ್ಜಿ ಹಾಕ್ಬೇಕಾಕೈತಿ. ಮತ್ತು ಇದಕ್ಕೆ ರಿಸಿಪ್ಟ್ ನೋಡ್ಬೋದು ಇಲ್ಲಿ ಹದಿನೇಳು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ನಿಮಗೆ ರಿಸಿಪ್ಟ್ ಲಾಸ್ಟ್ ಡೇಟ್ ಇರ್ತೈತಿ. ಮತ್ತು ಇದಕ್ಕೆ ಅಪ್ಲಿಕೇಶನ್ ಹಾಕಾಕ ಕ್ವಾಲಿಫಿಕೇಷನ್ ನೋಡೋಣ ಬನ್ನಿ. ಯಾವ ವಿದ್ಯಾರ್ಥಿ ಇದ್ದರೆ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು ಮತ್ತು ಕೆಟಗರೈಸ್ ಪೋಸ್ಟ್ಗಳು ನೋಡ್ಬೋದು ಇಲ್ಲಿ. ಒಂದೇದು ಒಂದೇದೇನಪ್ಪ ಅಂತಂದ್ರೆ ಪೋಸ್ಟ್ ಕೂಡ ಇದು ಎದಕ್ಕೆ ಪೋಸ್ಟ್ಗಳು ಕೊಟ್ಟಿರ್ತಾರಪ್ಪ ಅಂತಂದ್ರೆ, ನೀವೇನಾದರೂ ಇದಕ್ಕೆ ಅಪ್ಲಿಕೇಶನ್ ಹಾಕೋ ಮುಂದೆ ನಿಮ್ಗೆ ಈ ಜೂನಿಯರ್ ಸೆಕ್ರೆಟ್ರಿ ಅಸಿಸ್ಟೆಂಟ್ ಹುದ್ದೆಗಳಿಗೆ ನೀವೇನಾದರೂ ಅಪ್ಲಿಕೇಶನ್ ಹಾಕ್ತಾ ಇದ್ದರೆ ಇದನ್ನು ನೀವು ಇದನ್ನು ಸೆಲೆಕ್ಟ್ ಮಾಡ್ಕೊಳಂಗಿಲ್ಲ. ಅದರ ಬದಲಿ ಜೆ ಎಸ್ ಎ ಒನ್ ಇದನ್ನು ಸೆಲೆಕ್ಟ್ ಮಾಡ್ಕೋಬೇಕಾಕೈತಿ. ಅದಕ್ಕಾಗಿ ಈ ಪೋಸ್ಟ್ ಕೋಡ್ಗಳು ಕೊಟ್ಟಿರ್ತಾರೆ ಸ್ನೇಹಿತರೆ. ಒಂದೇದು ನೋಡ್ಬೋದು ಇಲ್ಲಿ ಜೂನಿಯರ್ ಸೆಕ್ರೆಟರಿ ಅಸಿಸ್ಟೆಂಟ್ ಜನರಲ್ಲಿ ಐದು ಪೋಸ್ಟ್ಗಳು ಇರ್ತಾವೆ. ಮತ್ತು you are ಅಲ್ಲಿ ನಾಲ್ಕು ಪೋಸ್ಟ್ ಇರ್ತೈತಿ. ಮತ್ತು ಎಸ್ ಸಿಯಲ್ಲಿ ಒಂದು ಪೋಸ್ಟ್ ಕರೆದಿರ್ತಾರೆ. ಈ ರೀತಿಯಾಗಿ ಟೋಟಲ್ ಆಗಿ ಐದು ಪೋಸ್ಟ್ಗಳು ಇರ್ತಾವೆ. ಮತ್ತು ಇದಕ್ಕೆ ಸ್ಯಾಲ್ರಿ ನೋಡೋದಾದರೆ ಮಂತ್ಲಿ ನಿಮಗೆ ಹತ್ತೊಂಬತ್ತು ಸಾವಿರದ ಒಂಬತ್ತು ನೂರರಿಂದ ಅರವತ್ತ್ಮೂರು ಸಾವಿರದ ಎಂಟುನೂರವರೆಗೂ ಮಂತ್ಲಿ ಸ್ಯಾಲ್ರಿ ಇರ್ತೈತಿ ಸ್ನೇಹಿತರೆ. ಇದಕ್ಕೆ ಅಪ್ಲಿಕೇಶನ್ ಹಾಕಾಕ್ಬೇಕ ಕ್ವಾಲಿಫಿಕೇಷನ್ ನೋಡೋದಾದರೆ ಇದಕ್ಕೆ ನೀವು ಹನ್ನೆರಡನೇ ತರಗತಿ ಪಾಸಾದವರು ಇದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಬರ್ತೈತಿ. ಅದರ ಜೊತೆಗೆ ನಿಮ್ಗೆ ಕಂಪ್ಯೂಟರ್ ನಾಲೆಜ್ ಕೂಡ ಇರಬೇಕಾಕೈತಿ ಸ್ನೇಹಿತರೆ. ಏನಪ್ಪ ಅಂತಂದ್ರೆ ಇಲ್ಲಿ ನೋಡ್ಬೋದು, ಮೂವತ್ತೈದು ವರ್ಡ ಪರ್ ಮಿನಿಟ್ ಒಳಗೆ ನೀವು ಇಂಗ್ಲೀಷ್ ಒಳಗೆ ಟೈಪಿಂಗ್ ಮಾಡಕ್ಕೆ ಬರ್ತಿರಬೇಕು. ನಿಮಗೆ ಏನಾದರೂ ಇಂಗ್ಲೀಷ್ ಒಳಗೆ ಟೈಪಿಂಗ್ ಮಾಡಕ್ಕೆ ಬರ್ತಿದ್ದಿಲ್ಲ ಅಂದ್ರೆ ಅಥವಾ ಏನಾದರೂ ಅದರಲ್ಲಿ ಸ್ಲೋ ವರ್ಕಿಂಗ್ ಸ್ಪೀಡ್ ಇತ್ತಂದ್ರೆ ನಿಮ್ದು ಹಿಂದಿ ಒಳಗೆ ಕೂಡ ನೀವು ಟೈಪಿಂಗ್ ಮಾಡ್ಬೋದು. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಮೂವತ್ತು ವರ್ಡ ಪರ್ ಮಿನಿಟ್ ಒಳಗೆ ಟೈಪಿಂಗ್ ಮಾಡ್ಬೇಕಾಕೈತಿ. ಅದು ಹಿಂದಿ ಒಳಗೆ ನೀವು ಎರಡರಲ್ಲಿ ಒಂದಾದರೂ ಕೂಡ ನೀವು ಟೈಪಿಂಗ್ ಮಾಡಕ್ಕೆ ಬರ್ತಿರ್ಬೇಕಾಕೈತಿ ಸ್ನೇಹಿತರೆ. ಅಂಥವ್ರು ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ. ಮತ್ತು ಇದಕ್ಕೆ ಏಜ್ ನೋಡೋದಾದರೆ ಕನಿಷ್ಠ ಹದಿನೆಂಟು ವರ್ಷ ವಯಸ್ಸನ್ನು ಕೊಟ್ಟಿರ್ತಾರೆ. ಮತ್ತು ಗರಿಷ್ಠ ನೋಡೋದಾದರೆ ಗರಿಷ್ಠ ಇಪ್ಪತ್ತೆಂಟು ವರ್ಷ ವಯಸ್ಸು ಇರ್ತೈತಿ. ಮತ್ತು ಎರಡನೇ ಹುದ್ದೆ ನೋಡ್ಬೋದು ಸ್ನೇಹಿತರೆ, ಜೂನಿಯರ್ ಸೆಕ್ರೆಟರಿ ಅಸಿಸ್ಟೆಂಟ್. ಅದರಲ್ಲಿ ನೋಡ್ಬೋದು ಇಲ್ಲಿ ಸ್ಟೋರ್ ಆ್ಯಂಡ್ ಪರ್ಚೇಸ್ನಲ್ಲಿ ಕರೆದಿರ್ತಾರೆ. ಟೋಟಲಾಗಿ ಮೂರು ಪೋಸ್ಟ್ ಇರ್ತಾವೆ, ಅದು you are ಅಲ್ಲಿ ಇರ್ತೈತಿ. ಸೇಮ್ ಇದಕ್ಕೂ ಕೂಡ ಅದೇ ರೀತಿಯಾಗಿ ಕ್ವಾಲಿಫಿಕೇಷನ್ ಇರ್ತೈತಿ. ಮತ್ತು ಫೈನಾನ್ಸ್ ಆ್ಯಂಡ್ ಅಕೌಂಟ್ ಇವು ಮೂರಕ್ಕೂ ಕೂಡ ಒಂದೇ ರೀತಿಯಾಗಿ ಕ್ವಾಲಿಫಿಕೇಷನ್ ಇರ್ತೈತಿ ಸ್ನೇಹಿತರೆ. ನೀವು ಹನ್ನೆರಡನೇ ತರಗತಿ ಪಾಸಾಗಿರಬೇಕು, ಅದ್ರ ಜೊತೆಗೆ ಮೂವತ್ತೈದು ವರ್ಡ್ ಪರ್ ಮಿನಿಟ್ ಇಂಗ್ಲೀಷ್ ಒಳಗೆ ನಿಮ್ಗೆ ಟೈಪಿಂಗ್ ಮಾಡಕ್ಕೆ ಬರ್ತಿರ್ಬೇಕು. ಅದು ಅದೇನಾರ ಬರ್ತಿದ್ದಿಲ್ಲ ಅಂದ್ರೆ ಸ್ನೇಹಿತರೆ, ಮೂವತ್ತು ವರ್ಡ್ ಪರ್ ಮಿನಿಟ್ ಹಿಂದಿ ಒಳಗೆ ನಿಮಗೆ ಟೈಪಿಂಗ್ ಮಾಡಕ್ಕೆ ಬರ್ತಿರ್ಬೇಕು. ಅಂಥವ್ರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಎರಡನೇ ನೋಡ್ಬೋದು ಇಲ್ಲಿ ಪೋಸ್ಟ್ ಕೋಡ್ ನೋಡ್ಬೋದು. ಇಲ್ಲಿ ಎಸ್ ಟಿ ಎನ್ ಒನ್ ಇದು ಪೋಸ್ಟ್ ಕೋಡ್ ಇರ್ತೈತಿ. ಇಲ್ಲಿ ನೋಡ್ಬೋದು, ಜೂನಿಯರ್ ಸ್ಟೆನೋಗ್ರಾಫರ್ ಹುದ್ದೆಗಳಿಗೆ ಅರ್ಜಿ ಹಾಕೋರ ಟೋಟಲಾಗಿ ನಾಲ್ಕು ಪೋಸ್ಟ್ ಇರ್ತಾವೆ, ಅವು you are ಅಲ್ಲಿ ಇರ್ತೈತಿ. ಇದಕ್ಕೆ ಸ್ಯಾಲ್ರಿ ನೋಡೋದಾದರೆ ಮಂತ್ಲಿ ನಿಮ್ಗೆ ಇಪ್ಪತ್ತೈದು ಸಾವಿರದ ಐದುನೂರರಿಂದ ಎಂಬತ್ತೊಂದು ಸಾವಿರದ ಒಂದು ನೂರವರೆಗೂ ನಿಮ್ಗೆ ಸ್ಯಾಲ್ರಿ ಇರ್ತೈತಿ. ಇದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಕ್ವಾಲಿಫಿಕೇಷನ್ ನೋಡೋದಾದರೆ ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಇದಕ್ಕೂ ಕೂಡ just second P U C ಪಾಸಾದವರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ಎಂಬತ್ತು ವರ್ಡ್ ಪರ್ ಮಿನಿಟ್ ಒಳಗೆ ನೀವು ಟೆನ್ ಮಿನಿಟ್ಸ್ ಒಳಗೆ ಹಿಂದಿ ಅಥವಾ ಇಂಗ್ಲೀಷ್ ಒಳಗೆ ನೀವು ಟೈಪಿಂಗ್ ಮಾಡಕ್ಕೆ ಬರ್ತಿರ್ಬೇಕಾಕತಿ ಸ್ನೇಹಿತರೆ. ಅಂಥವ್ರು ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ. ಏಜ್ ನೋಡೋದಾದರೆ ಕನಿಷ್ಠ ಹದಿನೆಂಟು ವರ್ಷ ವಯಸ್ಸು ಇರ್ತೈತಿ ಮತ್ತು ಮ್ಯಾಕ್ಸಿಮಮ್ ಇಪ್ಪತ್ತೇಳು ವರ್ಷ ವಯಸ್ಸನ್ನು ಕೊಟ್ಟಿರ್ತಾರೆ. ಅಂಥವರೆಲ್ಲ ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ. ಮತ್ತು ಇದ್ರ ಅಪ್ಲೈ ಲಿಂಕ್ ಏನಾದರೂ ಬೇಕಾಗಿತ್ತಂದ್ರೆ ಇದನ್ನು ನಮ್ಮ ಗೌರ್ಮೆಂಟ್ ಜಾಬ್ ಅಪ್ಲೈ Telegram ಗ್ರೂಪ್ನಲ್ಲಿ ಹಾಕಿರ್ತನು, ಅಲ್ಲಿ ಹೋಗಿ ನೀವು ಅಪ್ಲೈ ಮಾಡ್ಬೋದು. ಇಲ್ಲಿ ಮೋಡ್ ಆಫ್ ಸೆಲೆಕ್ಷನ್ ನೋಡೋದಾದ್ರೆ ಯಾವ ರೀತಿಯಾಗಿ ನಿಮ್ಮನ್ನ ಜೂನಿಯರ್ ಸ್ಟೆನೋಗ್ರಾಫರ್ ಮತ್ತು ಸೆಕ್ರೆಟರಿ ಅಸಿಸ್ಟೆಂಟ್ ಹುದ್ದೆಗಳಿಗೆ ನಿಮ್ಗೆ ಸೆಲೆಕ್ಟ್ ಮಾಡ್ಕೋತಾರ ಅಂತ ನೋಡೋದಾದರೆ, ಮೊದಲು ನಿಮ್ಗೆ ಸಿ ಬಿ ಟಿ ಇರ್ತೈತಿ, ಅಂದ್ರೆ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಇರ್ತೈತಿ. ಅದಾದ ನಂತರ ಕಂಪ್ಯೂಟರ್ ಟೈಪಿಂಗ್ ಟೆಸ್ಟ್ ಇರ್ತೈತಿ. ಎರಡರಲ್ಲೂ ಕೂಡ ಪಾಸಾಗಬೇಕು. ಅದರಲ್ಲಿ ಪಾಸಾದ್ರಲ್ಲಿ ಅದರಲ್ಲಿ ಕೂಡ ಮತ್ತೊಂದು ಶಾರ್ಟ್ ಲಿಸ್ಟ್ ತಯಾರು ಮಾಡ್ತಾರೆ. ಶಾರ್ಟ್ ಲಿಸ್ಟ್ ತಯಾರು ಮಾಡಿ ನಿಮ್ಗೆ ಸೆಲೆಕ್ಟ್ ಮಾಡ್ಕೋತಾರೆ ಸ್ನೇಹಿತರೆ. ಮತ್ತು ಇದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಫೀಸ್ ನೋಡೋದಾದರೆ ಇಲ್ಲಿ ನೋಡ್ಬೋದು, U R, O B C, E W S ವರ್ಗದ ಅಭ್ಯರ್ಥಿಗಳಿಗೆ ಐದುನೂರು ರೂಪಾಯಿ ನಿಮ್ಗೆ ಅಪ್ಲಿಕೇಶನ್ ಫೀಸ್ ಇರ್ತೈತಿ. ನೀವು ಇದನ್ನು ಆನ್ಲೈನ್ ಮುಖಾಂತರ ಇದನ್ನ ಅಪ್ಲಿಕೇಶನ್ ಫೀಸ್ ಪೇ ಮಾಡಬೇಕಾಕೈತಿ. ಇಲ್ಲಿ ನೋಡ್ಬೋದು ಅವ್ರ ಅಫಿಷಿಯಲ್ ವೆಬ್ಸೈಟ. ಈ ವೆಬ್ಸೈಟನ್ನು ಉಪಯೋಗ ಮಾಡ್ಕೊಂಡು ನೀವು ಅರ್ಜಿ ಸಲ್ಲಿಸ್ಬೋದು. ಮತ್ತು ಈ ವೆಬ್ಸೈಟ್ ಏನಾದರೂ ಬೇಕಾಗಿತ್ತಂದ್ರೆ, ನಿಮ್ದು ಏನಾರು ಅದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಕ್ವಾಲಿಫಿಕೇಷನ್ ಆಗಿತ್ತಂದ್ರೆ ಈ ವೆಬ್ಸೈಟ್ ಉಪಯೋಗ ಮಾಡ್ಕೊಂಡು ನೀವು ಇದನ್ನು ಅಪ್ಲಿಕೇಶನ್ ಹಾಕೋರಿ ಸ್ನೇಹಿತರೆ. ಮತ್ತು ಈ ವೆಬ್ಸೈಟ ನಮ್ಮ Telegram ಗ್ರೂಪ್ನಲ್ಲಿ ಹಾಕಿರ್ತನೋ, ಅಲ್ಲಿ ಹೋಗಿ ನೀವು ಕ್ವಾಲಿಫಿಕೇಷನ್ ಆಗಿತ್ತಂದ್ರೆ ಅಲ್ಲಿ ಬಂದು ನೀವು ಚೆಕ್ ಮಾಡ್ಕೊಂಡು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ಫಸ್ಟ್ ಟೈಮ್ ಯಾರು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರಲ್ಲ ಅಂಥವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ನಮ್ಮ Telegram ಗ್ರೂಪ್ ಯಾರು ಜಾಯ್ನ್ ಆಗಿಲ್ಲ ಅಲ್ಲಿಯೂ ಜಾಯ್ನ್ ಆಗಿರಿ. ಅದರ ಲಿಂಕ್ ನಮ್ಮ ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತನ, ಅಲ್ಲಿ ನೀವು ಜಾಯ್ನ್ ಆಗ್ಬೋದು. ಯಾಕಂದ್ರೆ ಅಲ್ಲಿಯೂ ಕೂಡ ಇದ್ರ ಅಪ್ಲೈ ಲಿಂಕ್ ಮತ್ತು ಎಲ್ಲ ರೀತಿಯ ಮಾಹಿತಿಗಳನ್ನ ನೀಡ್ತಾ ಇರ್ತೀವಿ.